Kathegochi ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಮೂರ್ಖ ಆಮೆ. ಒಂದು ವಿಶಾಲವಾದ ಸರೋವರದಲ್ಲಿ ಕಂಬುಗ್ರೀವ ಎಂಬ ಹೆಸರಿನ ಒಂದು ಆಮೆಯು ವಿಕಟ ಮತ್ತು ಸಂಕಟ ಎಂಬ ಎರಡು ಹಂಸಗಳು ಬಹಳ ಸ್ನೇಹದಿಂದ ಒಟ್ಟಿಗೆ ವಾಸವಾಗಿದ್ದವು. ಕಾಲಾನುಕಾಲಕ್ಕೆ ಮಳೆಯು ಸುರಿಯುವುದು ಕಮ್ಮಿಯಾಗಿ ಸರೋವರವು ಒಣಗುತ್ತಾ ಬಂದಿತ್ತು. ಆಗ ಹಂಸಗಳು ಇನ್ನು ಇಲ್ಲಿ ಇರಲು ಸಾಧ್ಯವಿಲ್ಲ, ಇನ್ನೊಂದು ಸಮೃದ್ಧವಾಗಿ ನೀರುಳ್ಳ ಸರೋವರಕ್ಕೆ ಹೋಗಬೇಕೆಂದು ಆಲೋಚಿಸಿದವು. ಹೀಗೆ ಯೋಚಿಸಿ ಕಂಬುಗ್ರೀವನ ಬಳಿಗೆ ಹೋಗಿ, ಈ ಸರೋವರದಲ್ಲಿ ನೀರು ಕಮ್ಮಿಯಾಗಿದೆ, ನಾವು ಈ ಸ್ಥಳ ಬಿಟ್ಟು ಬೇರೆ ಕಡೆಗೆ ಹೋಗುತ್ತೇವೆ ಎಂದು ಹೇಳಿದವು. ಅದನ್ನು ಕೇಳಿ ಆಮೆಗೆ ಬಹಳ ದುಃಖವಾಯಿತು. ನಾವು ಬಹಳ ಕಾಲದಿಂದ ಒಟ್ಟಿಗೆ ಸ್ನೇಹದಿಂದ ಇದ್ದೇವೆ, ನಿಮಗೇನೋ ರೆಕ್ಕೆಗಳಿವೆ, ನೀವು ನೀರಿರುವ ಯಾವ ಸರೋವರಕ್ಕಾದರೂ ಹೋಗಬಹುದು. ರೆಕ್ಕೆಗಳಿಲ್ಲದ ನಾನು ಏನು ಮಾಡಲಿ, ನಿಮ್ಮನ್ನು ಅಗಲಿ ನಾನು ಬದುಕಲಾರೆ ಎಂದು ಬಹಳ ದೈನ್ಯದಿಂದ ಗೋಳಾಡಿತು. ಇದನ್ನು ಕಂಡ ವಿಕಟ ಮತ್ತು ಸಂಕಟ ಹಂಸಗಳಿಗೆ ಮನ ಕರಗಿತು. ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಒಂದು ಉಪಾಯವನ್ನು ಸೂಚಿಸಿದವು. ನಿನ್ನನ್ನು ನಮ್ಮ ಸಂಗಡ ಕರೆದುಕೊಂಡು ಬೇರೆ ಸರೋವರಕ್ಕೆ ಹೋಗುತ್ತೇವೆ, ನಾವು ಹೇಳಿದಂತೆ ನೀನು ಮಾಡಬೇಕು. ನಾವಿಬ್ಬರೂ ಒಂದು ಕೋಲನ್ನು ಒಂದೊಂದು ತುದಿಯನ್ನು ನಮ್ಮ ಕೊಕ್ಕಿನಿಂದ ಹಿಡಿದುಕೊಳ್ಳುತ್ತೇವೆ. ನೀನು ಆ ಕೋಲಿನ ನಡುವೆ ಬಾಯಿಯಲ್ಲಿ ಗಟ್ಟಿಯಾಗಿ ಕಚ್ಚಿಕೊಂಡಿರಬೇಕು. ನಾವು ನಿನ್ನನ್ನು ಎತ್ತಿಕೊಂಡು ಹಾರುತ್ತೇವೆ, ಮಧ್ಯದಲ್ಲಿ ನೀನು ಎಲ್ಲೂ ಬಾಯಿ ಬಿಡಕೂಡದು ಎಂದು ಕಂಬುಗ್ರೀವನಿಗೆ ಹೇಳಲು ಹಾಗೆಯೇ ಆಗಲಿ ಎಂದು ಆಮೆ ಸಮ್ಮತಿಸಿತು. ಹಂಸಗಳು ತಂದುಕೊಟ್ಟ ಕಟ್ಟಿಗೆಯನ್ನು ಮಧ್ಯದಲ್ಲಿ ಕಚ್ಚಿ ಹಿಡಿದುಕೊಂಡಿತು. ಆಮೇಲೆ ಹಂಸಗಳು ಕೋಲಿನ ಎರಡೂ ತುದಿಗಳನ್ನು ಕಚ್ಚಿಕೊಂಡು ಆಕಾಶಕ್ಕೆ ಹಾರಿದವು. ಹೀಗೆ ಹಾರಿ ಹೋಗುವ ಮಧ್ಯದಲ್ಲಿ ಒಂದು ಪಟ್ಟಣ ಕಂಡಿತು. ಆ ಪಟ್ಟಣದ ಜನರು ಇದನ್ನು ಕಂಡು ಇದೇನು ಆಶ್ಚರ್ಯ ಎಂದು ಕೂಗಲಾರಂಭಿಸಿದರು. ಇದನ್ನು ಕೇಳಿಸಿಕೊಂಡ ಈ ಆಮೆಯು ಇದೇನು ಗದ್ದಲ ಎಂದು ಹಂಸವನ್ನು ಕೇಳಲು ಕಚ್ಚಿದ್ದ ಬಾಯಿಯನ್ನು ಬಿಟ್ಟಿತ್ತು. ಆ ಕ್ಷಣದಲ್ಲಿಯೇ ಪಟ್ಟು ಬಿಟ್ಟಿದ್ದರಿಂದ ಆಮೆಯು ನೆಲಕ್ಕೆ ಬಿದ್ದು ಸತ್ತು ಹೋಯಿತು. ಮಾಂಸಾಹಾರಿಗಳಿಗೆ ಒಳ್ಳೆಯ ಆಹಾರವಾಯಿತು. ನೀತಿ: ಹಿತಚಿಂತಕರ ಮಾತನ್ನು ಮರೆತವನಿಗೆ ಹಾನಿಯಾಗುವುದು. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.